ನಮಸ್ಕಾರ, ನಾನು Dr Prienka Panale, obstetrician gynaecologist ಮತ್ತು ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್. ಇವತ್ತು ನಾವು ಮಾತಾಡೋಣ ಏನು ಲೈಫ್ ಸ್ಟೈಲ್ ಚೇಂಜಸ್ ನಾವು ಮಾಡ್ಬೋದು ನ್ಯಾಚುರಲಿ ಕನ್ಸೀವ್, ನ್ಯಾಚುರಲಿ ಪ್ರೆಗ್ನೆಂಟ್ ಆಗ್ಲಿಕ್ಕೆ. ಇದು ಯಾಕೆ ಇಂಪಾರ್ಟೆಂಟ್ ಐತಿ? ಇವತ್ತೇ ನಾನು ಲೈಫ್ ಸ್ಟೈಲ್ ಚೇಂಜಸ್ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, firstly very important, outside food, junk food avoid ಮಾಡಿರಿ. ಸ್ಪೈಸಿ ಫುಡ್, ಮಸಾಲೆದಾರ್ ಫುಡ್ ಎಲ್ಲ ಅವಾಯ್ಡ್ ಮಾಡಿರಿ. ಹೋಮ್ ಕುಕ್ಡ್, ಚಲೋ ಕುಕ್ ಮಾಡಿದ ಫುಡ್ ನೀವು ತೊಗೋಬಹುದು. ಹೈಜಿನಿಕ್ ಫುಡ್ ನೀವು ತಿನ್ಬೋದು. ಮತ್ತು ಹೊರ್ಗಿಂದ ಫುಡ್ ಹೈಜಿನಿಕ್ ಇರ್ತೈತಿ ಏನಿಲ್ಲ, ಮತ್ತು ಏನು ಹಾಕಿರ್ತಾರೆ ನಮ್ಗೆ ಗೊತ್ತಿಲ್ಲ. ರಿಡ್ಯೂಸ್ ಮಾಡಬೇಕು ಕ್ವಾಂಟಿಟಿ. ಪೂರಾ ಬಂದ್ ಮಾಡಿರಿ ಅಂತ ಹೇಳ ಹೇಳಕತ್ತಿಲ್ಲ. ಬಾಕಿ ಪೂರಾ ಹೆಲ್ದಿ ಡಯಟ್ ಮೇಂಟೈನ್ ಮಾಡಿರಿ. ಹೆಲ್ದಿ ಡಯಟ್ ಅಂದರೆ ಪ್ರೋಟೀನ್ಸ್ ಜಾಸ್ತಿ ತೊಗೋರಿ, ಲೀಫಿ ವೆಜಿಟೇಬಲ್ಸ್ ಜಾಸ್ತಿ ತೊಗೋರಿ. ಅದು ತೊಗೊಂಡು ಇದು ಡಯಟ್ ವೆಲ್ ಮೇಂಟೈನ್ ಮಾಡಬೇಕು ನೀವು. ಸೆಕೆಂಡ್ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ನಿಮ್ದು exercise, physical activity, physical exercise ನೀವು ಮಾಡಬೇಕು. ಫಿಸಿಕಲ್ ಎಕ್ಸಸೈಸ್ನಾಗೆ ಜಿಮ್ಗೆ ಹೋಗ್ಬೋದು, ನಾರ್ಮಲ್ ವಾಕ್ ಮಾಡ್ಬೋದು, ಮತ್ತು ಹೆವಿ ವೇಟ್ ಲಿಫ್ಟಿಂಗ್, ಕಾರ್ಡಿಯೋ ಮಾಡ್ಬೋದು. ಎಲ್ಲ ನಿಮ್ಮ ಸ ಹೆಲ್ತ್ ಸಟೆಗೆ ಒನ್ ತಾಸು ನೀವು ತೆಗಿಬೇಕು ಮತ್ತು ಟೈಮ್ ಕೊಡಬೇಕು. ಇದು second most important. Third most important ಐತಂದರೆ ನೀವು ಸ್ಟ್ರೆಸ್ ಅವಾಯ್ಡ್ ಮಾಡಬೇಕು. ಫ್ಯಾಮಿಲಿ ಪ್ರೆಷರ್ ಬಂತು, ನನ್ನ ಮಕ್ಕಳು ಆಗ್ತಾಯಿಲ್ಲ, ನಾ ಏನು ಮಾಡಲಿ, ನನ್ಗೆ ಮೂರು ವರ್ಷ ಆಯಿತು, ನಾಲ್ಕು ವರ್ಷ ಆಯಿತು, ಮಗು ಆಗ್ತಾಯಿಲ್ಲ, ಇದು ಏನು ಸ್ಟ್ರೆಸ್ ತೊಗೊಳೋದಿಲ್ಲ. Nature will take its time. ನೀವು ಮೆಡಿಟೇಷನ್ ಮಾಡಬೇಕು, ಯೋಗ ಮಾಡಬೇಕು, ಸ್ವಂತ ಮೀ ಟೈಮ್ ಸ್ವಲ್ಪ ಕೊಡಬೇಕು. ಅದು ಎಲ್ಲ ಆಗಾನ ಶ್ಯೂರ್ಲಿ ನೀವು ಸ್ಟ್ರೆಸ್ ಎಷ್ಟು ಕಮ್ಮಿ ತೊಗೋತೀರಿ ಅದು ಅಷ್ಟು ನಿಮ್ಗೆ ಫಾಯ್ದಾ ಇರುತ್ತೆ. ಮತ್ತು ನೆಕ್ಸ್ಟ್ ಭಾಳ ಇಂಪಾರ್ಟೆಂಟ್ ಅಂದರೆ ನಿಮ್ಗೆ ಥೈರಾಯ್ಡ್, ಪ್ರೊಲ್ಯಾಕ್ಟಿನ್, ಏನು ಅನ್ನೆಸೆಸರಿ ವೇಟ್ ಗೇನ್ ಮತ್ತು ನಿಮ್ಗೆ ಏನೂ ಮೆಡಿಕಲ್ ಪ್ರಾಬ್ಲಮ್ ಇದ್ದರೆ ನೀವು ಹೋಗಿ ನಮ್ಮ ಹತ್ರ ಬರ್ರಿ, ಡಾಕ್ಟ್ರ್ ಹತ್ರ ಹೋಗ್ರಿ, ನೀವು ಕನ್ಸಲ್ಟ್ ಮಾಡಿ ಅದ್ರ ಸೊಲ್ಯೂಷನ್ ತೊಗೋರಿ. ಇರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದ್ದರೆ ಅದನ್ನು ಟ್ಯಾಬ್ಲೆಟ್ಸ್ ಬರ್ತಾವೆ, ಮೆಡಿಕೇಷನ್ಸ್ ಬರ್ತವೆ. ನೀವು ಡಾಕ್ಟರ್ ಹತ್ರ ಹೋಗ್ರಿ, ನಿಮ್ಗೆ ಕನ್ಸಲ್ಟೇಷನ್ ಮಾಡಿ, ನಮ್ಮ ಹತ್ರ ಬರ್ರಿ, ಕನ್ಸಲ್ಟೇಷನ್ ಮಾಡಿರಿ ಮತ್ತು ಅದಕ್ಕೆ ಮೆಡಿಕೇಷನ್ ತೊಗೊಂಡು ನಾರ್ಮಲ್ ಆಗ್ಲಿಕ್ಕೆ ಬರ್ತೈತಿ. ಇದೆಲ್ಲ ಲೈಫ್ ಸ್ಟೈಲ್ ಚೇಂಜಸ್ ನೀವು ಮಾಡಿದ್ರೆ ನಿಮ್ಮ ನ್ಯಾಚುರಲಿ ಕನ್ಸೀವ್ ಆಗೋ ಚಾನ್ಸಸ್ ಜಾಸ್ತಿ ಆಗ್ತವೆ. ನೀವು ಟ್ರೈ ಮಾಡಿರಿ. ಮತ್ತು ನಾ ಹೇಳಿನ ಲಾಸ್ಟ್ ವಿಡಿಯೋನಾಗೆ ಯಾವ ದಿನ ನೀವು ಟ್ರೈ ಮಾಡಬೇಕು, ಪೀರಿಯಡ್ಸ್ ಯಾವ ದಿನ ಮೋಸ್ಟ್ ಇಂಪಾರ್ಟೆಂಟ್ ಇರ್ತವೆ ಟ್ರೈ ಮಾಡಲಿಕ್ಕೆ, ಆ ದಿನ ಟ್ರೈ ಮಾಡಲಿ ಮಾಡಿರಿ ಮತ್ತು ಲೈಫ್ ಸ್ಟೈಲ್ ಚೇಂಜಸ್ ಮಾಡಿರಿ, ನೀವು ಕನ್ಸೀವ್ ಆಗೇ ಆಗ್ತೀರಾ. Thank you.